ಠಾಣೆ ಮುಂದೆ ಶವವಿಟ್ಟು ಪೊಲೀಸ್ ಇನ್ಸ್ಪೆಕ್ಟರ್ ಪ್ರತಿಭಟನೆ. ತಂದೆಯ ಸಾವಿಗೆ ನ್ಯಾಯಕ್ಕಾಗಿ ಆಗ್ರಹಿಸಿ ಸಿಪಿಐ ಅಶೋಕ್ ಸದಲಗಿ ಹೋರಾಟ. ಅಶೋಕ್ ಸದಲಗಿ ವಿಜಯಪುರ ಜಿಲ್ಲೆಯ ದೇವದುರ್ಗ ಪೊಲೀಸ್ ಠಾಣೆಯ ಪಿಐ. ತಮ್ಮದೇ ಇಲಾಖೆಯ ಅಧಿಕಾರಿಯ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿ ಹೋರಾಟ. ಹಾರೂಗೇರಿ ಪೊಲೀಸ್ ಠಾಣೆ ಮುಂದೆ ಶವವಿಟ್ಟು ಹೋರಾಟ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಹಾರುಗೇರಿ ಪಟ್ಟಣ ಹಾರುಗೇರಿ ಠಾಣೆಯ ಪಿಎಸ್ಐ ಮಾಳಪ್ಪ ಪೂಜಾರಿ ಎಂಬಾತನಿಂದ ಕಿರುಕುಳ. ಕಿರುಕುಳಕ್ಕೆ ಹೈ ಬಿಪಿ, ಶುಗರ್ ಹೈ ಆಗಿ ಸಾವನ್ನಪ್ಪಿದ ಇನ್ಸ್ಪೆಕ್ಟರ್ ತಂದೆ ಅಣ್ಣಪ್ಪ ಸದಲಗಿ. ಸದಾಶಿವ ರಡೇರಟ್ಟಿ ಎಂಬಾತನೊಂದಿಗೆ ಜಮೀನು ವ್ಯಾಜ್ಯವಿತ್ತು. ಎರಡು ಎಕರೆ ಐದು ಗುಂಟೆ ಜಾಗದ ವಿಚಾರದಲ್ಲಿ ವ್ಯಾಜ್ಯವಿತ್ತು. ಜನವರಿ ಹತ್ತರಂದು ಅಕ್ರಮವಾಗಿ ಜಮೀನು ಪ್ರವೇಶ ಮಾಡಿದ್ದ ಬಾಬು ನಡೋಣಿ, ಪ್ರತಾಪ್ ಹರೋಲಿ, ವಸಂತ್ ಚೌಗ್ಲಾ ಅಂಡ್ ಗ್ಯಾಂಗ್. ಇದನ್ನ ಪ್ರಶ್ನೆ ಮಾಡಿದ್ದ ಪಿಐ ತಂದೆ ಅಣ್ಣಪ್ಪ ಸದಲಗಿ ಅವರ ಮೇಲೆ ಹಲ್ಲೆಗೆ ಯತ್ನ. ಕೂಡಲೇ ಒನ್ ಒನ್ ಟೂಗೆ ಕರೆ ಮಾಡಿ ಪೊಲೀಸರನ್ನ ಕರೆಯಿಸಿಕೊಂಡಿದ್ದ ಅಣ್ಣಪ್ಪ. ಬಳಿಕ ಅಣ್ಣಪ್ಪ ಹಾಗೂ ಬಾಬು ನಡೋಣಿ ಸೇರಿ ಎಲ್ಲರನ್ನು ಠಾಣೆಗೆ ಕರೆದುಕೊಂಡು ಹೋಗಿದ್ದ ಪೊಲೀಸರು. ಅಕ್ರಮವಾಗಿ ಜಮೀನು ಪ್ರವೇಶ ಮಾಡಿದ್ರು ಪಿಐ ತಂದೆ ಅಣ್ಣಪ್ಪಗೆ ಕಿರುಕುಳ. ಇಡೀ ದಿನ ಠಾಣೆಯಲ್ಲಿ ಕೂರಿಸಿಕೊಂಡು ಕಿರುಕುಳ ನೀಡಿದ ಆರೋಪ. ಸಂಜೆ ಆಗ್ತಿದ್ದಂತೆ ಹೈ ಬಿಪಿ ಮತ್ತು ಶುಗರ್ ಹೈ ಆಗಿ ತೀವ್ರ ಅಸ್ವಸ್ಥ. ಠಾಣೆಯಿಂದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದ್ದ ಎರಡನೇ ಪುತ್ರ.
ಮೂರು ಯಾವುದು? ಇದೇ ಊರ್ರಿ ಇವ್ರು ನಮ್ಮ ಫಾದರ್, ಇವ್ರು ನಮ್ಮ ಬ್ರದರ್ ರೀ.
ಬ್ರದರ್, ಹಾಂ, ಹೇಳ್ರಿ, ಏನು ಸಮಸ್ಯೆ?
ಖುದ್ದು ಸಿಪಿಐ ಅಶೋಕ್ ಸದಲಗಿ ಅವರು
ನಮ್ ಕರ್ಸಿ ಪೊಲೀಸ್ನಾಗ ಹೇಳ್ರಿ
ನಿಮ್ಮನ್ನ ಅಪ್ಪರ್ನ ತಂದು ಕುನ್ಸಿದ್ರು.
ಎಫ್ಐಆರ್ ದಾಖಲಿಸುವಂತೆ ಪಿಎಸ್ಐ, ಸಿಪಿಐ ಅಥಣಿ ಡಿವೈಎಸ್ಪಿ ಅವರಿಗೆ ಕರೆ ಮಾಡಿ ಮನವಿ ಮಾಡಿದ್ರು.
ಸರ್, ನಮ್ಮ ಮಾತ ಕೇಳ್ರಿ, ಬರೀ ಅವ್ರ ಮಾತ ಕೇಳಬೇಡ್ರಿ, ನಮ್ಮ ಮಾತು ಕೇಳ ಅಂದಿದ್ದಕ್ಕೆ ಏ ನೀವು ಸುಮ್ಕೊಂಡ್ರು ನಿನಗೇನು ಗೊತ್ತೈತಿ, ಹೆಚ್ಚು ಮಾತಾಡ್ರಿ ಕಂಪ್ಲೇಂಟ್ ಮಾಡಿ ಒಳಗೆ ಹಾಕ್ತಾನಂತ.
ಇಷ್ಟಾದ್ರೂ ದೂರು ದಾಖಲಿಸಿಕೊಳ್ಳದೆ ಬೇಜವಾಬ್ದಾರಿತನ.
ನಾನು ಬಾಯಿ ಬಿಡ್ಸ್ಕೊತಾರ್ರಿ ಅವ್ರು.
ಆ ಪಾರ್ಟಿ ಜೋರ್ ಐತೇನ್ರಿ ಅದು?
ನೀ ಬೆಂಗಳೂರು
ಬಳಿಕ
ಹೊಲ
ಸಾಲ ಕೊಡ್ತೀರಿ.
ಅಕ್ರಮವಾಗಿ ಜಮೀನು ಪ್ರವೇಶ ಮಾಡಿದ್ದವರಿಂದ
ಕೊಡ್ತಿದ್ದ ಪಾರ್ಟಿ ಜೋರ್ ಐತೇನ್ರಿ? ಹೊಲದ ಬಂದಿದ್ರಲ್ಲ ಅವ್ರು.
ಪ್ರತಾಪ್ ಅಂತದನ್ರಿ, ಪ್ರತಾಪ್ ಹರೋಲಿ ಅಂತದಾನು.
ದೂರು. ಇನ್ಸ್ಪೆಕ್ಟರ್ ಸಹೋದರನ
ಹಾಂ,
ಅವರೆಲ್ಲ ಏಜೆಂಟ್ ರೀ, ಪಿ ಎಸ್
ವಿರುದ್ಧ
ಏನದಾರ ಅವರೆಲ್ಲ?
ಐನ ಏಜೆಂಟ್ ರೀ ಅವರೆಲ್ಲ.
ಫೆಬ್ರವರಿ ಎರಡರಂದು ಅಟ್ರಾಸಿಟಿ ಕೇಸ್
ಓಹೋ ಹೋ.
ಜಮೀನು ಇಲ್ಲ, ಏನೂ ಇಲ್ಲ ಸಂಬಂಧ.
ದಾಖಲಿಸಿದ್ದ ಪಿಎಸ್ಐ
ಅವ್ರೇನ್ರಿ
ಜಮೀನಿದ ಸದಾಶಿವ
ಮಾಳಪ್ಪ.
ಮನಿ ಖಾಲಿ ಮಾಡಿಸವ್ರ.
ಮಾರುತಿ.
ಹಾಂ ಹಾಂ, ಗುಂಡಾಗರ್ದಿದಿಂದ.
ಸದಾಶಿವ ಮಾರುತಿ ಸೌದಿ ಅವ್ರ
ಜನವರಿ ಹತ್ತರಿಂದ ಚಿಕಿತ್ಸೆ
ಹೌದು.
ಜಮೀನು ಅದು. ಅದನ್ನ ನಾವ ಇಪ್ಪತ್ತು ವರ್ಷ
ಪಡೆಯುತ್ತಿದ್ದ ಪಿಐ ತಂದೆ ಅಣ್ಣಪ್ಪ ಇಂದು
ನೀವು ಕಾಸ್ಟಿದಿಂದ ಯಾವ್ದ್ರಿ ನಿಮ್ಮ ಕಾಸ್ಟ್?
ನಾವು ಜೈನ್ರಿ.
ಸಾವು.
ಜೈನ್ರು. ಓಹೋ. ಇನ್ನೊಂದು ಹೇಳ್ತೀನಿ, ಇದು ಈಗ ಹೇಳ್ಬಿಡ್ತೀನಿ ನಿಮಗೆ.
ಬೆಳಗಾವಿಯ ಖಾಸಗಿ ಆಸ್ಪತ್ರೆಯಲ್ಲಿ ಅಣ್ಣಪ್ಪ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ.
ಏನಾಗೈತೆ ಅಂದ್ರೆ ಒಂದು ಎಸ್ ಸಿ ಎಸ್ ಟಿದು ಒಂದು ಏನೈತಲ್ಲ, ಒಂದು ಇದನ್ನೈತಿ, ಏನ ಅಟ್ರಾಸಿಟಿ. ಈಗ ಎಲ್ಲರಿಗೂ ಅಟ್ರಾಸಿಟಿ ಏನು ಬಗರಿ.
ಆಸ್ಪತ್ರೆಯಿಂದ ಶವವನ್ನ ನೇರವಾಗಿ ಹಾರುಗೇರಿ ಠಾಣೆಗೆ
ನಮ್ಮ ಫಾದರ್ ಗೋವಾದ್ರಿ, ಗೋವಾದಾಗ ಅಡ್ಮಿಟ್ ಅದಾನ್ರಿ.
ಹಾಂ.
ತಂದ ಪಿಐ.
ಇಪ್ಪತ್ತು ದಿನ ಆತ್ರಿ ಅಲ್ಲೇ ಅದಾನ್ರಿ.
ಠಾಣೆ ಮುಂದೆ ಶವವಿಟ್ಟು ತಪ್ಪಿತಸ್ಥ ಪಿಎಸ್ಐ ವಿರುದ್ಧ ಎಫ್ಐಆರ್
ನಾ ಇವ್ರನ್ನೇನೋ ಬಂದ ಇವ್ರನ್ನ ಜಾತಿ ನಿಂದನೆ ಮಾಡಿ ಅಂತೇಳಿ ನನ್ನ ಮೇಲೆ ಇವ್ರು ಕಂಪ್ಲೇಂಟ್ ಇದನ್ನ
ಈ ಮೊನ್ನೆ ಫೆಬ್ರವರಿ ಎರಡನೇ
ದಾಖಲಿಸಲು ಒತ್ತಾಯ.
ಕಂಪ್ಲೇಂಟ್ ನೀವು ಕೊಟ್ಟಿದ್ದು ತೊಗೊಳ್ಳಿಲ್ಲ, ಅವ್ರು ಕೊಟ್ಟಿದ್ದು ತೊಗೊಂಡ್ರು.
ತಾರೀಕು ತಗೊಂಡಾರ್ರಿ.
ಸ್ಥಳಕ್ಕೆ ಎಸ್ಪಿ ಭೀಮಾಶಂಕರ್
ವೆರಿ ಗುಡ್. ಇದು ಪಕ್ಕಾ
ಫೆಬ್ರವರಿ ಎರಡನೇ
ಗುಳೇದ್ ಬರುವಂತೆ ಪಟ್ಟು.
ಪ್ಲಾನಿಂಗ್ ಇದು. Very good.
ನಾವು ಕೊಟ್ಟದ್ದಿಲ್ಲ, ಮೂರು
ಹಾರುಗೇರಿ ಸಿಪಿಐ ಅವರಿಂದ ಮನವೊಲಿಕೆಗೆ
ಖಾಕಿಗೆ ಅದರದೇ ಆದ ಒಂದು ಘನತೆ ಗೌರವ ಇರ್ತದೆ.
ನಾ ಹದಿನೈದು ದಿನ ಆತದನ್ರಿ ಇವ್ರನ್ನ ಇಲ್ಲಿ
ಯತ್ನ.
ಸಾರ್ವಜನಿಕವಾಗಿ ಎಲ್ಲಾರು
ಬಂದು ಇವ್ರ ಜೋಡಿ
ಯಾವುದೇ ಕಾರಣಕ್ಕೂ
ತಗೊಂಡಿದ್ದಾರೆ.
ಮಾತಾಡ್ಲಿ ಯಾವಾಗ?
ತಂದೆಯ ಶವ ತೆಗೆದುಕೊಂಡು ಹೋಗಲ್ಲ ಅಂತ ಪಿಐ ಪಟ್ಟು.
ಇದು ನಮ್ಮ ಘಟನೆ ಹತ್ತು ಹನ್ನೆರಡು, ಹತ್ತು ಒಂದು ಜನವರಿ ಹತ್ತನೇ ತಾರೀಕು ನಮ್ಮ ಘಟನೆ ಐತಿ.
ಕಳೆದ ಎರಡು ಗಂಟೆಯಿಂದ ಠಾಣೆಯ ಮುಂದೆ
ಫೆಬ್ರವರಿ ಎರಡನೇ ತಾರೀಕು ಮತ್ತೆ ನೀವು ಬಂದ
ಹಾಂ,
ಶವವಿಟ್ಟು ನ್ಯಾಯಕ್ಕಾಗಿ ಆಗ್ರಹ.
ಜಾತಿ ನಿಂದನೆ ಮಾಡಿ ಆ ಕಂಪ್ಲೇಂಟ್ ತಗೋತಾರೆ. ತಗೊಂಡು ಸಿಕ್ಕಾವತ್ತಿ ಕೊಟ್ಟಾರ.
Very good. F I R ಆಗ್ಯದ?
ವರದಿ Gangadhara
ಎಫ್ I R
F I R ಆಗ್ಯದ.
Shirgavi, G S five T V Kannada News,
ನಾವು ದವಾಖಾನೆ
ಹಾಂ,
Harugeri.
ಈಗ ಮತ್ತೆ ಮೊನ್ನೆ ಸುದ್ದಿ ಕೇಳಿದ್ರು ಅವ್ರು, ಎರಡನೇ ತಾರೀಕು ಮತ್ತೆ ಹಾಕ್ಯಾರ ಅಂತ ಸುದ್ದಿ. ಇವ ಅಪ್ಪ ಮುಟ್ಟ ಅಂತ ಅವ್ನು ತೀರಾ ವೀಕ್. ದಿನ ಏನಾಯ್ತು ಮತ್ತೆ ಕೇಸ್ ಆತ, ನಾನು ಯಾಕೆ ಮಾಡ್ತೀವಿ? ಈಗ ನಾ ಬರ್ಕೊಡ್ತಂತಲ್ಲ, ಈಗ ನಾನು ಬರ್ಕೊಡ್ತು ತಗೊಂಡು ಎಫ್ ಆರ್ ಹಾಕಿ. ಇಲ್ಲ, ಡಿ ಎಸ್ ಪಿ ಬರ್ಲಿ, ಡಿ ಎಸ್ ಪಿ ಬರತ್ತಿರಲ್ಲ ಅವ್ರು. ಡಿ ಎಸ್ ಪಿ ಬರ್ಲಿ, ನಾನು ಗುಳೇದ್ ಸಾಹೇಬ್ ಜೋಡಿ ಡಿ ಎಸ್ ಪಿ ಸಾಹೇಬ್ ಮಾತಾಡ್ತಾನೆ.
ಈ ಕಡೆ ಬರ್ರಿ, ಆ ಕಡೆ ಒಳಗಡೆ.
ಹ್ಞೂ ಒಂದು ಒಪ್ಕೊಂಡ್ರೆ ಮುಂದಿನ ಮಾಡ್ತೀನಿ. ಅದನ್ರಿ ನಾನು ಸಿ ದೇವದುರ್ಗ ರೀ Police station
ಎಲ್ಲಿ? ದೇವದುರ್ಗ. ಹಾಂ, okay. You still you are in work working ಅಲ್ಲಿ ಇದೆ.
ವರ್ಕಿಂಗ್ ಅದನ್ರಿ. ಇವರು ನಾವೆಲ್ಲ ಬ್ಯಾಚ್ಮೇಟ್ ರೀ.
ಓಕೆ.
ಇಲ್ಲಿ ನಮ್ಮ ಕ್ರಾಸ್ ಹತ್ರ ಒಂದು ಜಮೀನು ಇದೆ, ನಾವು ಜಮೀನು ತೊಗೊಂಡಿದೀವಿ. ಆ ಜಮೀನದಾಗ ಬೇರೆದವ್ರು ಬಂದು ದಬಾಲ್ತಿ ಬಡ್ಸಕ್ಕೆ ಹೋದ್ರು, ನಾವು ಬಿಡಲಿಲ್ಲ.
ಹಾಂ, ಓಕೆ ಓಕೆ.
ಅದು ಅವ್ರ ಹೆಸರ್ಲೇನೂ ಇಲ್ಲ, ಇಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ನಮ್ಮ ಹೆಸರಲ್ಲಿ ಅದಾವ.
ಇಲ್ಲ, ಈ ಭಾಗದಲ್ಲಿ ಅದು ಭಾಳ ಬಿಡ್ರಿ.
ಹಾಂ, ಈಗ ಅಲ್ಲಿ ಎಸ್ ಸಿ ಮಂದಿನ ಅದ್ರ ಮೇಲೆ ಚೂ ಬಿಟ್ಟು ಅವ್ರ ಸಪೋರ್ಟ್ ತಗೊಂಡು ಆ ಹೊಲದ ಓನರ ಮತ್ತು ಅವನು ಕುಡ್ಕೊಂಡು ಒತ್ತಾಯಪೂರ್ವಕ ಬಾಕ್ಲಾ ಮುರಿದು ಬಂದು ಅಲ್ಲಿ ಸ್ಟೇ ಮಾಡ್ಯಾರ.
ಹಾಂ ಹಾಂ, ಇಲ್ಲ, ಹಾಂ, ಓಕೆ ಓಕೆ.
ಏ ನಾವು ಅದೀವಪ್ಪ ಪೊಸಿಷನ್ದಾಗ ಅನ್ನೋದು. ಆಯಿಂದ ಆಮೇಲೆ ನಮ್ಮ ಫಾದರ್ ಬಾಕ್ಲಾ ಮುರಿದು ಒಳಗೆ ಇರಾಕತ್ತಂತ ಇರಬೇಡ್ರ ಅಂದರು.
ಇದು ಡೆಡ್ ಬಾಡಿ ನಿಮ್ಮ ಫಾದರ್ದು?
ನಮ್ಮ ಫಾದರ್ ನಮ್ಮ ಫಾದರ್ ಅವರು ಆಮೇಲೆ ಫೋನ್ ಮಾಡಿ ಹೇಳಿದ್ರು, ನಾ ಏನ ನೀವು ಗಲಾಟೆ ಮಾಡ್ಕೋಬೇಡ್ರಿ, ನಾನು ಇಲಾಖೆದಾಗ ಹೋದನೆ, ಸುಮ್ಮನೆ ಇದು ಮಾಡ್ಕೋಬೇಡ್ರಿ, ಒಂದು ಒನ್ ಒನ್ ಟೂ ಅಂತ ಇರ್ತೈತಿ, ಫೋನ್ ಮಾಡ್ರಿ, ಬಂದು ಅವ್ರು ನಮ್ಗೆ ರಕ್ಷಣೆ ಕೊಡ್ತಾರೆ.
ಓಕೆ, ನಿಮ್ಮ ಅಪ್ಪಾರ. ಓಕೆ, ಹಾಂ. ಹ್ಞೂ, ಹೌದು, ಸರಿ.
ಒನ್ ಒನ್ ಟು ಫೋನ್ ಮಾಡ್ಯಾರ. ಆ ಟೈಮಿಂಗು ಡೀಟೇಲ್ಸ್ ಎಲ್ಲ ನಮ್ಮ ಕಡೆ ಐತ್ರಿ.
ಹ್ಞೂ, ಓಕೆ.
ಮಾಡಿದ ತಕ್ಷಣ ಒನ್ ಒನ್ ಟೂದವ್ರು ಬಂದಾರ. ಬಂದು ಆಯ್ತು ರೀ ಸ್ಟೇಷನ್ಗೆ ನಡೀರಿ ಅಂತಾರೆ ಅವ್ರು. ಅಲ್ಲಿ ಜಗಳ ಬ ಹತ್ತದ ಸ್ಟೇಷನ್ ಸ್ಟೇಷನ್ಗೆ ಬಂದ್ರಪ್ಪ ಕಂಪ್ಲೇಂಟ್ ಕೊಟ್ರೆ ನಮ್ಮ ಫಾದರ್ ನಮ್ಮ ಬ್ರದರ್ ಇವ್ರನ್ನ ಓದ್ ಒಳಗೆ ಕುಣಿಸ್ರ, ಒಳಗೆ ಕುಣಿಸಿ ಬೆಳಗ್ಗೆ ಸಂಜೆ ತನಕ ಕುಣಿಸ್ರ.
ಹ್ಞೂ ಹ್ಞೂ ಹ್ಞೂ, ವೆರಿ ಗುಡ್. ಹಾಂ,
ಯಾ ಮ- ಮಾಳಪ್ಪ ಪೂಜಾರಿ, ಮಾಳಪ್ಪ ಪೂಜಾರಿ.
ಯಾರು ಅವರು? ಪಿ ಎಸ್ I ಯಾರು? ಮಾಳಪ್ಪ ಪೂಜಾರಿ.
ಕೊನೆಗೆ ನಾನೊಂದು ಫೋನ್ ಮಾಡಿದೆ, ಮಾಳಪ್ಪ ಹಿಂಗು ನಮ್ಮ ಬ ನಾನು ಫೋನ್ ಹಿಡಿಲಿಲ್ಲ.
ಹ್ಞೂ, ಹಿಡಿಲಿಲ್ಲ.
ಕೊನೆಗೆ ನಾನು ಸಿ ಪಿ ಐಗೆ ಮಾಡಿದೆ.
ಹ್ಞೂ, ಸಿ ಪಿ I ಯಾರಿದ್ದಾರೆ ರೀ?
ಅವರು ನಾ ಟ್ರೈನಿಂಗ್ನಾಗ ಅದೇನೆ ಅಂದ್ರೆ, ರವಿಚಂದ್ರನ್ ಬಡಪಕ್ಕಿರಪ್ಪನು, ನಾನು ಟ್ರೈನಿಂಗ್ನಾಗ ಮೈಸೂರು ಟ್ರೈನಿಂಗ್ನಾಗ ಅದೇನೆ ಅಂದ್ರೆ ಸುಮ್ಮನೆ ಡಿ ಎಸ್ ಪಿ ಅಥಣಿ ಅವ್ರಿಗೆ ಮಾಡಿದೆ, ಆ, ಮುನ್ನೋಳಿ ಅಂತೇಳಿ ಪ್ರಶಾಂತ್ ಮುನ್ನೋಳಿ ಸಾಹೇಬ್ರಿಗೆ ಮಾತಾಡಿದೆ.
ರವಿಚಂದ್ರ. ಹಾಂ, ಓಕೆ. ಹ್ಞೂ, ಹಾಂ, ಯಾರು? ಮುನ್ನೋಳಿ, ಪ್ರಶಾಂತ್ ಮುನ್ನೋಳಿ. ಓಕೆ, ಹಾಂ,
ನಾ ಫೋನ್ ಮಾಡಿ ಹೇಳ್ತಾನೆ ತಗೋರಪ್ಪ ಅಂದೆ, ಆದರೂ ಬಿಡಲಿಲ್ಲ.
ಓಕೆ.
ಕೊನೆಗೆ ನಾ ಎಸ್ ಪಿ ಅವ್ರಿಗೆ ಮಾತಾಡಿದೆ, double four zero one Guled ಸರ್ಗೆ ಮಾತಾಡಿದೆ.
Guled sir.
ಕಂಟ್ರೋಲ್ ರೂಮ್ ಡೈವರ್ಟ್ ಮಾಡಿದ್ರು.
ಓಕೆ.
ಕಂಟ್ರೋಲ್ ರೂಮ್ದವ್ರಿಗೆ ಎರಡು ಫಾದರ್ನ ಬಿಡಲಿಲ್ಲ ಸರ್.
ಇದು ಇನ್ಸಿಡೆಂಟ್ ಆಗಿದೆ ಯಾವಾಗ ಸರ್?
ಇದು ಹತ್ತು ಒಂದು ಹತ್ತು ಒಂದು ಎರಡು ಸಾವಿರದ ಹನ್ನೆರಡು, ಸಾರಿ ಇಪ್ಪತ್ತು ಇಪ್ಪತ್ತೈದು
ಸಾರಿ, ಇಪ್ಪತ್ತೈದು.
ಇಪ್ಪತ್ತೈದು ಅಂದರೆ ಹೊಸ ವರ್ಷ, ಹೋದ ತಿಂಗಳು.
ಹೊಸ ವರ್ಷ ಹೋದ ತಿಂಗಳು ಹತ್ತನೇ ತಾರೀಕು ರೀ. ನಾನು ಅಲ್ಲಿ ಡ್ಯೂಟಿ ಮೇಲಿದ್ದೆ, ಅಲ್ಲಿಂದ ಹೇಳಿದೆ.
ಹಾಂ, ಓಕೆ.
ಆಮೇಲೆ ಕೊನೆಗೆ ನಾ ಇವ್ರು ಯಾರೂ ಮಾತು ಕೇಳಲ್ದಕ್ಕೆ ಡಿ ಜಿ ಕಂಟ್ರೋಲಿಗೆ ಫೋನ್ ಮಾಡಿದೆ ಬೆಂಗಳೂರಿಗೆ, D I G.
ಹ್ಞೂ D I G D G ಅವರಿಗೆ. ಹಾಂ,
ಅಲ್ಲಿಂದ ಒಂದು ಫೋನ್ ಇವ್ರಿಗೆ ಬಂತು.
ಬಂತು. ಹಾಂ
ಬಂದಾಗ ಇವರೇ ಸಂಭಾಷೆ ಅಲ್ಲೆಲ್ಲ ಎಲ್ಲೆಲ್ಲಿ ಫೋನ್ ಮಾಡ್ತೀರಿ ನೀವು, ಅಷ್ಟು ಕೆಪಾಸಿಟಿ ಐತೆ ನಿಮಗೆ, ಅಲ್ಲಿ ಹೋಗ್ತೀರಾ ಮಕ್ಕಳ್ರ, ಏ ಹೋಗಿ ಒಳಗತ್ತ ಮತ್ತೆ ಹೋದ್ ಒಳಗೆ ಕುಣಿಸ್ರ ಅಪ್ಪರಿಗೆ.
ಹಾಂ, ಅಪ್ಪಾರಿಗೆ. ಹ್ಞೂ
ಕುಣ್ಸಾಕತ್ತಂತ ಹಿಂಗೆ ಮಾಡಾಕತ್ತಾರ. ನಾ ನಾನಂದೆ ನಮ್ಮ ಫಾದರ್ನ ಬಿಟ್ಟು ನೀವು ಹೋಗ್ರಪ್ಪ, ಅವ್ರು ಏನು ಮತ್ತೆ ಬಿಡಂಗಿಲ್ಲ ಅಂದ್ರೆ ನೀನು ಏನು ಮಾಡೋಕ್ಕಾಗತ್ತೆ ನೋಡೋಣ ಅಂತ ಸುಮ್ಮನೆ ಆದೆ.
ಹೌದು. ಹ್ಞೂ
ಕೊನೆಗೆ ಅವ್ರಿಗೆ ಬಿ ಪಿ ಹೆಚ್ಚಾಗಿ ಒದ್ದಾಡಕತ್ತ ಒದ್ದಾಡಕತ್ತ ಅಂತ ಏ ಕರಿಸಿ ಮತ್ತೆ ನಮ್ಮವ್ರು ಕರಿಸಿ ಇರ್ತಾರಲ್ರಿ ನಾಲ್ಕು ಮಂದಿ, ಏ ಇವ್ರು ಹೋಗ್ರಿ ನಿಮ್ಮವ್ರನ್ನ ಅದೆಲ್ಲ ನಾ ಬಗೆಹರಿಸ್ತೀನಿ ತಗೋರಿ ಅಂತಂದ್ರೆ.
ಹಾಂ, ಹೌದು. ಹ್ಞೂ ವಯಸ್ಸು ಎಷ್ಟು ಅಪ್ಪಾರಿಗೆ?
ವಯಸ್ಸು ಎಪ್ಪತ್ತಾರು ಎಪ್ಪತ್ತೇಳು ರೀ ಸದ್ಯ ಪ್ರೆಸೆಂಟ್ ಎಪ್ಪತ್ತೇಳು ವಯಸ್ಸು, ಎಪ್ಪತ್ತೆಂಟನ ಸೆವೆಂಟಿ ಏಟ್ ರೀ ಈಗ ಇಂಥವ್ನು ಕುಣಿಸ್ಯಾರ.
ಎಪ್ಪತ್ತಾರು, ಎಪ್ಪತ್ತೇಳು, ಸೆವೆಂಟಿ. ಹಾಂ,
ಆಮೇಲೆ ಅವ್ರು ಹೋದ ಹಾಸ್ಪಿಟಲ್ಗೆ ಹಾಕಿರಿ, ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹಾಕಿರಿ.
ಹ್ಞೂ ಹ್ಞೂ
ಅಲ್ಲಿ ಎಮ್ ಎಲ್ ಸಿನೂ ಮಾಡಿಸಿದ್ವಿ. High B P high sugar ಐತ್ರಿ ಸರ, ನಮ್ಮ ಮುಂದೆ ಹೋಗ್ರತ್ ರೆಫರ್ ಮಾಡ್ಯಾರ ಅವ್ರು.
ಹಾಂ, ರೆಫರ್ ಮಾಡಿ.
ರೆಫರ್ ಮಾಡ್ರ ಕೇಸ್ ಬಿಡಪ್ಪ ಹಾಳಾಗಿ ಹೋಗಲಿ, ಮೊದಲು ಹೆಲ್ತ್ ಇಂಪಾರ್ಟೆಂಟ್ ಅಂತ ಹಾಸ್ಪಿಟಲ್ಗೆ ಹೋಗ್ರಿ.
ಹಾಂ,
ಇವ್ರು ಪ್ರೈವೇಟ್ ಹಾಸ್ಪಿಟಲ್ ತೋರಿಸ್ಕೊಂಡ್ರು. ಇಲ್ಲಿ ಮುಂದೆ ಒಯ್ರಿ ಯಾಕೋ ಡೇಂಜರ್ ಕಾಣಿಸುತ್ತೆ ಅಂತ ಮುನ್ನ ಕೆ ಎಲ್ಲಿಗೆ ಅಡ್ಮಿಟ್ ಮಾಡಿದ್ರು, ಗೋಕಾಕ್ ಕೆ ಎಲ್ಲಿಗೆ.
ಗೋಕಾಕ್. ಹಾಂ, ಹ್ಞೂ
ಅಲ್ಲಿ ಒಂದು ಹದಿನೈದು ದಿವಸ ಇಟ್ಟರು. ಅವ್ರು ಅಂದರು ಇಲ್ರಿ ಸ್ವಲ್ಪ ಇದಾಕೈತಿ ನೀವು ಮುಂದೆ ಒಯ್ರಿ ಅಂತ. ಮತ್ತೆ ಬೆಳಗಾವಿ ಕೆ ಎಲ್ಲಿಗೆ ಹೋದ್ರು. ಬ್ಯಾಡವ ನಾ ಇವು ಏನಕ್ಕ ಗೊತ್ತಾನ, ಮುಚ್ಚಿ ಮುಚ್ಚಿ ಬರೇ ಪೊಲೀಸ್ ಇಲಾಖೆ ಮುಚ್ಚ ಮುಚ್ಕೊಂತ ಮುಚ್ಕೊಂತ ಬರೇ ಹಿಂಗ ಅನ್ಯಾಯ ಆಗತ್ತವ. ಯಾರು ಸ್ಟೇಷನ್ ತಕ ಬರೋ ಧೈರ್ಯ ಮಾಡಿಲ್ಲ. ಈಗ ನಮ್ಮ ಅಪ್ಪ ಇಲ್ಲ ಅಂದ್ರೆ ನಾನು ತೊಗೊಂಡು ಏನು ಮಾಡ್ಲು, ನಾಳೆ ನೌಕರಿ ತೊಗೊಂಡು ಏನು ಮಾಡಲಿ, ನನ್ನಾರ ಏನು ಮಾಡಲಿ, ನಾ ಜೈಲಿಗೆ ಹೋದ್ರೆ ಏಟೈತಿ ಮುಗಿತಲ್ಲ. ನಾ ಮಾಡೋದೆಲ್ಲ ಯಾರಿಗಪ್ಪ, ತಂದೆ ತಾಯಿ ಸುಖ ಇರಲಿ, ಹೆಂಡ್ರ ಮಕ್ಳು ಅಂತೇಳಿ. ಈಗ ಅದ್ರಾಗ ನಮ್ಮ ತಂದೆನ ಕಳ್ಕೊಂಡೇನೆ ಈಗ ನಾ. ಇನ್ನು ತೊಗೊಂಡು ಮಾಡ್ಲೇನ? ನೀವು ಹೇಳೋದು ಒಪ್ಕೋತಾನ, ಈ ಇಲಾಖೆ ಅನ್ನ ತಿನ್ನತ್ತೆ ನಾನು, ಅದು ಅನ್ನ ಇರ್ಬೇಕು, ಅಣ್ಣ ಸಗಣಿ ಆಗಬಾರ್ದದ. ನಾವು ನೌಕರಿ ಮಾಡಿನಪ್ಪ, ಈ ಪರಿ ಮಾಡಿಲ್ಲ ಯಾವಾಗೂ.
ಸರ್, ಈಗ ನ್ಯಾಯಯುತ ಸಾವು ಇತ್ತಂದ್ರೆ ಬೇರೆ ಆಗ್ತೈತ್ರಿ. ಅವ್ರು ಹರಾಸ್ಮೆಂಟ್ ಮಾಡ್ಕೊಂಡು ಡೆತ್ ಆಗ್ಯಾರಂದ್ರೆ ಸರ್, ಮಕ್ಳು ಹೆಂಗೆ
ಅಲ್ಲ ಇನ್ಕದಕರ ಬಂದನ ಪಿ ಎಸ್ I ಯಾಕೆ ಬರ್ತಾ ಇಲ್ಲ?
sir? ಅರ್ಜಿ ಕೊಟ್ಟು ಎಲ್ಲ ಮಾಡ್ಯಾರ.
ಗಬ್ಬ ಈ P S I head quarter ರಜಾ ಅದಾನಪ್ಪ, ನಾನು ನಿನ್ನ ಕೇಳ್ತಾನೆ.
ನೀನು ನೋಡಪ್ಪ, ಈಗ ನೀನು ಪೊಲೀಸ್ ಇಲಾಖೆ ಒಳಗೆ ಇದ್ದಾವಲ್ಲಿ ಸಿಚುವೇಶನ್.
ಈ ಬಾ ಅಂತ ಹೇಳಿ ಬಂದ ಹೇಳ, ಯಾಕಂದ್ರೆ ಅವ್ನ ಧೈರ್ಯ ಇದ್ರೆ ಬಂದ್ ಹೇಳೆ, ಹೌದ್ರಿ ನಾ ಮಾಡಿಲ್ಲ ತನ್ಲಲ್ಲ. ಯಾಕಂದ್ರೆ ಸರ್ ನಿಮ್ಮ ಮುಂದೆ ಅನ್ನಲ್ಲ, ನಾ ಆ ದಿವ್ಸ ಮಾಡಿಲ್ಲ, ಹರಾಸ್ಮೆಂಟ್ ಮಾಡಿಲ್ಲ, ಅವ್ರಿಗೆ ಹೊಡೆದಿಲ್ಲ, ಏನೂ ಮಾಡಿಲ್ಲ ತನ್ಲಿ ಬೇಕಾರೆ ಉತ್ತರ ಕೊಡ್ತೀವಿ ನಾವು ಅದಕ್ಕೆ. ಅವ್ನು ಬರುದಿಲ್ಲ.
ಈಗ ಇನ್ಸಿಡೆಂಟ್ ಆಗಿದ್ದು ಹನ್ನೊಂದನೇ ತಾರೀಕಿಗೆ.
ರವಿ, ನಾ ಹೇಳ್ತೀನಿ ಕೇಳಿ, ಮುಂದಿನ ಬೇಡ.
ಹಾಂ, ಈಗ ಆಗಿದ್ದು ಇದು ಈ ಟೈಮಲ್ಲಿ.
ಈಗ ಅವಾಗಿಂದ ನಾ ಚಾಲು ಮಾಡಿದ್ವಿ ನೋಡಿ ಟ್ರೀಟ್ಮೆಂಟ್ ಎಲ್ಲ. ಅದೇ ಅದನ್ನ ಹೇಳೇನ, ನೀವು ಅಲ್ಲೇ ತಂದು ಹಚ್ತೀರಿ, ನನಗೆ ಗೊತ್ತಾಗ್ತದೆ. ತುದಿಗೆ ಬಂದ ಇವತ್ತು ಹಂಗಾಗಿತ್ತು, ಆ ದಿವಸ ಹಂಗಾತು, ಅದ್ರದ್ದು ಇದು ಹಂಗೆ ಆಕತ್ತೆ, ಅಲ್ಲಿಗೆ ಬಂದು ಹಚ್ತೀರಿ. ಯಾಕಂದ್ರೆ ನಾನು ಇಲಾಖೆದಾಗ ಇದು ನೋಡೇನೆ, ಅಲ್ಲಿಗೆ ಬರ್ತೈತೆ ಅದು ಬೇಡ. ಈಗ D S P sir S P ಯಾರು ಬರ್ತಾರೋ ಇಲ್ಲೋ, ಬರ್ತಾರಂದ್ರೆ ಇನ್ನೊಂದಿಷ್ಟು ಹತ್ತು ನಿಮಿಷ ವೇಟ್ ಮಾಡ್ತಾನೆ. ಬರಂಗಿಲ್ಲ ಅಂದ್ರೆ ನಾ ಬಾಡಿ ತೊಗೊಂಡು ಸಾಹೇಬ್ರ ಮನೆಗೆ ಹೋಗ್ತಾನೋ ನೋಡೇನ. ಬೆಳಗಾವಿನ ಹೊಸದದ, ಎಸ್ ಪಿ ಸರ್ ಹೊಸಬ್ರಲ್ಲ, ಅಲ್ಲಿ ಇಟ್ಟು ನ್ಯಾಯ ಕೇಳ್ತಾರೆ ಅಷ್ಟೇ ರೀ ಬಸ್. ನಂದು ಅವರಾಗೆ ಬಂದರು ಸರಿ, ಏ ಬೇಡ ಬರ್ತಾರೆ ಬೇಡ, ಇನ್ನೇನು ಮುಚ್ಚಿ ಮಾತಾಡೋದೇನು ತೋಣ ಮರ್ಯಾದೆ ಇದಕ್ಕೆ ಹೋದ ಬಳಿಕ ಏನು.
ಬಾಯ್ ಬಾಯ್.